We will think of scrapping reservation. We will think of scrapping reservation. We will think of scrapping reservation.
ಬ್ರಿಟಿಷರ ವಿರುದ್ಧ ಕೋಟಿ ಕೋಟಿ ಭಾರತೀಯರು ಹೋರಾಡಿದರು. ಲಕ್ಷಾಂತರ ಕ್ರಾಂತಿಕಾರಿಗಳು ಬ್ರಿಟಿಷರ ಬುಡ ಅಲುಗಾಡಿಸಿ ಭಾರತ ಬಿಟ್ಟು ಓಡಿ ಹೋಗುವಂತೆ ಮಾಡಿದರು. ಇದರ ನಡುವೆ ಅಧಿಕಾರದ ದುರಾಸೆಗೆ ಬಿದ್ದಿದ್ದ ಕಾಂಗ್ರೆಸ್ ಅಖಂಡ ಭಾರತವನ್ನ ಇಬ್ಬಾಗ ಮಾಡಿ ಗದ್ದುಗೆ ಏರಿತು. ದೇಶದಲ್ಲಿದ್ದ ಬಡವರು, ದೀನದಲಿತರು, ಶೋಷಿತರು, ಪರಿಶಿಷ್ಟರು, ಆದಿವಾಸಿಗಳನ್ನ ಮೇಲ್ಸ್ತರಕ್ಕೆ ತರುವ ದೃಷ್ಟಿಕೋನದಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತು ಸುತ್ತಿ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತಕ್ಕೆ ಸಂವಿಧಾನವನ್ನ ಸಮರ್ಪಣೆ ಮಾಡಿ ಮೀಸಲಾತಿಯನ್ನ ನೀಡಿದರು. ಆದ್ರೆ ಇವತ್ತು ಮಂದ ಬುದ್ಧಿಯ ಬಾಲಕ ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋಗಿ ಅಂಬೇಡ್ಕರ್ ಕೊಟ್ಟ ಮೀಸಲಾತಿಯನ್ನೇ ರದ್ದು ಮಾಡ್ತೀವಿ ಅಂತ ಕೂತಿದ್ದಾರೆ ನೋಡಿ.
We will think of scrapping reservations. We will think of scrapping reservations. We will think of scrapping reservations.
ಬ್ರಿಟಿಷರು ಬಿಟ್ಟು ಹೋದ ದಿನದಿಂದಲೂ ಅಧಿಕಾರದ ಗದ್ದುಗೆ ಮೇಲೆ ರಾರಾಜಿಸುತ್ತಾ ದರ್ಪ ಮೆರೆದು ಸರ್ವಾಧಿಕಾರಿಯಂತೆ ದಬ್ಬಾಳಿಕೆ ಮಾಡಿ ಸುದೀರ್ಘ ಐವತ್ತು ವರ್ಷ ಆಡಳಿತ ಮಾಡಿದ ಕಾಂಗ್ರೆಸ್ ಬಡವರು, ದೀನದಲಿತರು, ಶೋಷಿತರು, ಪರಿಶಿಷ್ಟರು, ಕೆಳವರ್ಗದವರನ್ನ ಸಮಾಜದ ಮುನ್ನೆಲೆಗೆ ತರುವ ಸಣ್ಣ ಪ್ರಯತ್ನವನ್ನು ಮಾಡಲಿಲ್ಲ. ಕಳೆದ ದಶಕದಿಂದಲೂ ಅಧಿಕಾರವಿಲ್ಲದೆ ಕಂಗೆಟ್ಟೋಗಿರುವ ಕಾಂಗ್ರೆಸ್ಸಿನ ಪಪ್ಪು ಯುವರಾಜ ಅವರು ಇದೀಗ ಏನಾದ್ರೂ ಮಾಡಿ ಅಧಿಕಾರ ಹಿಡಿಯಲೇಬೇಕು ಎನ್ನುವ ನಿಟ್ಟಿನಲ್ಲಿ ಮೀಸಲಾತಿಯನ್ನೇ ರದ್ದು ಮಾಡುತ್ತೇವೆ ಎಂದಿದ್ದಾರೆ. ಕಾಂಗ್ರೆಸ್ ಅಂದಿನಿಂದ ಇಂದಿನವರೆಗೂ ಸಂವಿಧಾನ, ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡುತ್ತಲೇ ಬಂದಿದೆ. ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು, ತುರ್ತು ಪರಿಸ್ಥಿತಿ ಹೇರಿದ್ದು, ಅಧಿಕಾರ ದುರುಪಯೋಗಪಡಿಸಿಕೊಂಡಿದ್ದು ಅಲ್ಲದೆ ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ಮಾಡುತ್ತಲೇ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇದ್ರೆ, ಸಂವಿಧಾನ ಜಾರಿಯಲ್ಲಿದ್ರೆ ಇಂದಿನ ಕಾಲದಲ್ಲಿ ಕಾಂಗ್ರೆಸ್ಗೆ ಅಧಿಕಾರ ಸಿಗುವುದು ಅಸಾಧ್ಯ ಎನ್ನುವುದು ಎಡಬಿಡಂಗಿ ಸಿದ್ಧಾಂತದ ಗಂಜಿ ಕುಡಿದವರಿಗೆ ಅರಿವಾಗಿದೆ. ಹೀಗಾಗಿಯೇ ನಾವು ಬಾಂಗ್ಲಾ ಮಾದರಿಯಲ್ಲಿ ರಾಜಭವನಕ್ಕೆ ನುಗ್ತೀವಿ, ಕಾನೂನು ಸುವ್ಯವಸ್ಥೆ ಹಾಳು ಮಾಡುತ್ತೇವೆ ಎಂದು ಕಾಂಗ್ರೆಸ್ ತೊಡೆ ತಟ್ಟುತ್ತಿದೆ. ರಾಹುಲ್ ಗಾಂಧಿ ಫಾರಿನ್ ಟೂರ್ ಹೋದಾಗ್ಲೆಲ್ಲ ಭಾರತವನ್ನ ಅವಮಾನಿಸುವ ಕೆಲಸವನ್ನ ಮಾಡುತ್ತಲೇ ಇದ್ದಾರೆ. ಚೀನಾ, ಪಾಕಿಸ್ತಾನ ರಾಯಭಾರಿಯಂತೆ ಮಾತನಾಡುವ ರಾಹುಲ್ ಗಾಂಧಿ ಭಾರತೀಯರೇ ಹೌದೋ ಅಲ್ವೋ ಎನ್ನುವ ಅನುಮಾನ ಕಾಂಗ್ರೆಸ್ಸಿಗರಲ್ಲೇ ಹುಟ್ಟುವಂತೆ ಮಾಡ್ತಾರೆ. ದಲಿತರು, ಪರಿಶಿಷ್ಟರ ಅಭಿವೃದ್ಧಿಗೆ ಅಂತ ಮೀಸಲಿಟ್ಟಿದ್ದ ಸಾವಿರಾರು ಕೋಟಿ ಹಣವನ್ನೇ ಕರ್ನಾಟಕ ಕಾಂಗ್ರೆಸ್ ನುಂಗಿ ಹಾಕಿದೆ. ಇದೀಗ ರಾಹುಲ್ ಗಾಂಧಿಯವರ ಮೀಸಲಾತಿ ರದ್ದು ಅಜೆಂಡಾದಿಂದ ವಿವಿಧ ರಾಜ್ಯಗಳಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಕೆಳವರ್ಗದ ಜನರ ಮೇಲೆ ದಬ್ಬಾಳಿಕೆ ಮಾಡುವುದು ನಿಶ್ಚಿತ. ಕಾಂಗ್ರೆಸ್ ಹಟಾವೋ, ದಲಿತ್ ಬಚಾವೋ.